ಏನ್ ಮಾಡ್ಬೇಕು?
ಹಾಂ, ಗುಲಾಬಿ ಗಿಡ ಕಟ್ ಮಾಡಬೇಕು, ಹೌದಾ?
ಏನ್ ಮಾಡ್ಬೇಕು?
ಈ ಬ್ರಷ್ ಕಟ್ಟರ್ ಹೊಡ್ದಾನಲ್ಲಿ ಇಲ್ಲಿ ಕಡೆ ಅವು ಸಣ್ಣ ಸಣ್ಣ ಗಿಡ ಎಲ್ಲ ಗುದ್ಲಿಲ್ ಕೆಬದ್ರಿ ಇದು ಮಾಡಬೇಕು. Thank you brother. Okay, bye brother. ಎಷ್ಟೊತ್ತು ಸಪೋರ್ಟ್ ಮಾಡಿದ್ದೀರಾ, thank you. ಹಾಂ, ಏನಿಲ್ಲ, ಪುದೀನ ಹಚ್ತಾ ಇದ್ದೀನಿ. ಏನು ಹಚ್ಚಿ ಹಚ್ಚಿ ಸಾಕಾಯ್ತು, ಯಾಕೋ ಹತ್ತುತ್ತಾನೆ ಇಲ್ಲ ಅದು. ನೋಡೋಣ ಈ ಸತಿನಾದರೂ ಹತ್ತುತ್ತೇನೋ ಅಂತ. ಹತ್ತಿದೆ ಅಲ್ಲ, ಒಂದು ಸ್ವಲ್ಪ ಫುಲ್ ಶೀಘ್ರ ಆಗಿದೆ ಅದು.
ಬಾಳೆಕಾಯಿ ಗೊಣ್ಣೆ ಆಗೈತೇನಕ್ಕ? ಇನ್ನೂ ನೋಡೇ ಇಲ್ಲ.
ಐತಲ್ಲಣ್ಣ, ಭಾಳ ದಿನ ಆತು.
ನೋಡೇ ಇಲ್ಲ. ನೋಡಿಲ್ಲ ಅಂದೆ, ಅದಕ್ಕೆ ನಗ್ದೆ. ಇಲ್ಲ, ಹಾಕಿದೇನಲ್ಲ ನಾ.
ಕೋಳಿ ಸಿಕ್ತಾ?
ಅದು ಕೋಳಿ ಒಂದ್ ಕಣ್ಣಿಗೆ ಕಾಣ್ತಿಲ್ಲಕ್ಕ, ಒಂದ್ ಕಣ್ಣಿಗೆ ಕಾಣಕತ್ತಿ, ಎರಡು ಒಂದಲ್ಲೇ ಅದಾವು.
ಮತ್ತೆ ಎಲ್ಲ. Hi hi, thank you brother. ನಿಮ್ಮ ಹೆಸರೇನು ಬ್ರದರ್? ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you. Tiffin ಆಯಿತಾ? Thank you, thank you. ನಿಮ್ಮ ಕನ್ನಡದಲ್ಲಿ ಕಮೆಂಟ್ ಮಾಡಿ.
ಬಾಯ್ ಮಾಡು, ಬಾಯ್ ಮಾಡು.
ಬಾಯ್.
ಬಾಯ್ ಮಾಡು.
ಬಾಯ್.
ಕರ್ಕೊಂಡು ಹೋಗ್ಲ್ಯಾ?
ಹ್ಞೂ, ಹೋಗು. Thank you. ಅಯ್ಯ, ತಿನ್ನಾಗ ಎಲ್ಲಿ ಓಡಾಗಲ್ಲ ತಡಿ, ಪುದೀನೆ ಬಾ ಅಲ್ಲೇ 2-3 ದಿನ ಹಚ್ಚಿ ಬರ್ತೀನಿ. ಹ್ಞೂ ತಡಿ ಇರಲಿ, ಏನು ಭಾಳ ತಗಲ್ಲ ಆಯ್ತು. ಸಂತೋಷ್ ಮೂಡಂ ಹೌದಾ? Okay Santosh brother, thank you. Channel ಇದೆಯಾ ನಿಮ್ಮದು? ಚಾನಲ್ ಇದ್ದರೆ ನಮ್ಮ ಚಾನಲ್ ಸಬ್ ಆಗಿ ಕಮೆಂಟ್ ಹಾಕಿ, ನಾನು ಇನ್ನೊಂದು ID ಇದೆ ಅದರಿಂದ ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ ಕಮೆಂಟ್ ಆಗಿ, ಶಾರ್ಟ್ ವಿಡಿಯೋ ಬೇಡ, ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ ಕಮೆಂಟ್ ಹಾಕಿ. ಹೌದಾ ಅಂತ ಇದ್ದಾರೆ. ಹೌದು ಬ್ರದರ್. ಟಿಫನ್ ಆಯ್ತಾ ಬ್ರದರ್? ಏನು ಟಿಫನು? ಇಲ್ಲೇ ಒಂದು ಹತ್ರ ಹಚ್ಬಿಟ್ಟಿದ್ದೀನಿ ನಾನು. ಓಕೆ ಅಕ್ಕ ಅಂತ ಇದ್ದಾರೆ. Thank you, thank you ತಮ್ಮ. ಡೈಲಿ ಬಂದು ಸಪೋರ್ಟ್ ಮಾಡಿ, ನಾನು ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ ಪ್ಲೀಸ್. ಇನ್ನೊಂದು 4 ತಿಂಗಳಿದೆ ಅಷ್ಟೇ, ಮತ್ತೆ ಒಂದು ವರ್ಷ ಆಯ್ತಂದರೆ ಕಷ್ಟ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಕಷ್ಟಪಟ್ಟು ಪಟ್ಟು ಸಾಕಾಗಿದೆ. ಓಕೆ ಅಕ್ಕ ಅಂತ ಇದ್ದಾರೆ, thank you. ರಾತ್ರಿ 10 ಗಂಟೆಗಿರುತ್ತೆ, ಮಧ್ಯಾಹ್ನ 2 ಗಂಟೆಗೂ ಮಾಡ್ತೀನಿ, ಬನ್ನಿ ಸಪೋರ್ಟ್ ಮಾಡಿ.